ಇದೆಲ್ಲದರ ಜೊತೆಗೆ ಸ್ವಾಮೀಜಿಗಳು ಬಹಳ ಬೇಗನೆ ಈ ಬೇರೂರುವಂತೆ ಕೆಲಸ ಮಾಡಿದ್ರು ಪೀಠದಲ್ಲಿ. ಯಾಕಂದರೆ ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ಎಲ್ಲ ಇದರಲ್ಲೂ ಕೂಡ ಒಡಕುಗಳಿರ್ತವೆ ಬಿಡಿ, ತೊಡಕುಗಳಿರ್ತವೆ. ಅದೇ ರೀತಿ ಪೀಠದಲ್ಲೂ ಕೂಡ ಹಾಗೇನೆ. ಈಗ ನಾವು ನೋಡಿದ್ವಿ ಮೊನ್ನೆ ಏನೇನಾಯಿತು ಅಂತ ಹೇಳಿ ಅಂತ. ಇದಕ್ಕಿದ್ದಂಗೆ ಜಯಮೃತ್ಯುಂಜಯ ಶ್ರೀಗಳನ್ನು ಉಚ್ಚಾಟನೆ ಮಾಡಲಾಗಿದೆ ಅನ್ನೋ ಸುದ್ದಿ ಇದೆಯಲ್ಲ, ಅದು ನೀವು ಯಾವುದೇ ಕಾರಣಕ್ಕೂ ನನ್ನ ಉಚ್ಚಾಟನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವರು ಕೂಡ ಹೇಳ್ತಾ ಇದ್ದಾರೆ. ಏನು ಸ್ವಾಮೀಜಿ, ಪೀಠದ ಒಳಗಡೆಗೆ ಇಷ್ಟೊಂದು ಗೊಂದಲಗಳಿದಾವಲ್ಲ, ಅದ್ರ ಬಗ್ಗೆ ಏನಂತೀರಿ?
ನೋಡು, ಇವತ್ತಷ್ಟಂತಲ್ಲ, ನೂರಾರು ವರ್ಷಗಳಿಂದ ಎಂ ಪೀಠ ಅಂತಂದರೆ ಯಾವತ್ತದು ಪವರ್ಫುಲ್ ಆಗುತ್ತೋ ಅಲ್ಲಿ ರಾಜಕಾರಣ ಬರುತ್ತೆ. ಎಲ್ಲಿ ರಾಜಕಾರಣ ಬರ್ತದೋ ಅಲ್ಲಿ ಗೊಂದಲಗಳು ಮತ್ತು ಅಧಿಕಾರ ಬರೋಕ್ಕೆ ಶುರು ಮಾಡ್ತದೆ, ಅಧಿಕಾರದ ಸ್ಪರ್ಧೆ ಬರೋಕ್ಕೆ ಶುರು ಮಾಡುತ್ತೆ. ಅದು ನೂರಾರು ವರ್ಷಗಳ ಬಂದಿದೆ. ಇದು ಕರ್ನಾಟಕಕ್ಕೆ ಇದೇ ಮೊಟ್ಟ ಮೊದಲ ಬಾರಿ ಏನು ಅಂತಲ್ಲ. ನಮ್ಮ ಹರಿಹರ ಪೀಠ ಅದು ಮೂಲ ಪೀಠ. ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಯಾವತ್ತು ಪಂಚಪೀಠದವರು ವಾಜಪೇಯಿಯವರು ಮತ್ತು ಅಡ್ವಾಣಿಯವ್ರ ಹತ್ರ ಹೋಗಿ ನಾವು ಬೇಡ ಜಂಗಮರು ಅಂಥೇಳಿ ಒಂದು ನಮಗೆ ಬೇಡ ಜಂಗಮರು ಅಂತ ನಮ್ಗೆ ಆ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳಿಕೊಂಡ್ರು.
ಹ್ಞೂ ಹ್ಞೂ
ಅಲ್ಲಿ ತನಕ ಇಡೀ ಪಂಚಪೀಠಕ್ಕೆ ನಾಡಿನ ನೂರಾರು ಮಠಗಳಿಗೆ ಮೂಲ ಭಕ್ತರೇ ಪಂಚಮಸಾಲಿಗಳಾಗಿದ್ದರು. ಇಡೀ ಪಂಚಮಸಾಲಿ ಜನಾಂಗ ಅವ್ರನ್ನ ಹೊತ್ತುಕೊಂಡು ಮೆರ್ಕೋತಾ ಇತ್ತು.
ಹ್ಞೂ ಹ್ಞೂ
ಯಾವಾಗ ಇವರು ಬೇಡ ಜಂಗಮ ಅಂತ ಪ್ರಶ್ನೆ ಕೇಳಿದ್ರಲ್ಲ, ಅಕಸ್ಮಾತ್ ಒಟ್ಟು ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೇಳಿದರೆ ಅವ್ರನ್ನ ಇನ್ನೂ ಮೆರೆಸ್ತಿದ್ರು, ಇನ್ನೂ ಅವ್ರನ್ನ ದೇವರಾಗಿ ಕಾಣ್ತಾಯಿದ್ರು. ಅವರು ತಮ್ಮ ಸ್ವಜಾತಿಗೆ ಕೇಳಿದ್ರಲ್ಲ, ಅದು ಎಸ್ ಸಿ ಸರ್ಟಿಫಿಕೇಟ್ ಕೇಳಿದ್ರಲ್ಲ ಅನ್ನೋದು ಬಹಳಷ್ಟು ಭಕ್ತರಿಗೆ ನೋವುಂಟಾಯಿತು.
ಹ್ಞೂ ಹ್ಞೂ
ಅವತ್ತಿನಿಂದ ಎರಡು ಸಾವಿರದ ಮೂರನೇ ಇಸ್ವಿಯಿಂದ ಸಂಘಟನೆ ಶುರು ಆಯಿತು.
ಹ್ಞೂ
ಆಮೇಲೆ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಆ ನಿರಂತರ ನೂರಾರು ಮೀಟಿಂಗ್ಗಳಾದವು. ಪಂಚಪೀಠದವರೆಲ್ಲರೂ ನೀವು ಪೀಠವನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತಂದರು. ಅದಕ್ಕೆ ಇವತ್ತಿಗೂ ನಮ್ಮ ಮಠದಲ್ಲಿ ರೆಕಾರ್ಡ್ ಇದೆ, ಆರು ಗಂಟೆ ಆಗಿರುವಂಥದ್ದು ವಿಡಿಯೋ ರೆಕಾರ್ಡ್ ಆಗಿದೆ, ಚರ್ಚೆ ಆಗಿರೋದು. ಐದು ಜನ ಪಂಚಪೀಠದವರು ಅವರ ಇವ್ರ ನಡುವೆ ಸಂವಾದ ನಡೆದಿದೆ, ನೀವು ಪೀಠ ಮಾಡಲಿಕ್ಕೆ ಹೋಗಬೇಡಿ ಅಂತಂದರು.
ಹ್ಞೂ
ಆವಾಗ ನಮ್ಮ ಪೀಠದವ್ರು, ನಮ್ಮ ಭಕ್ತರು ಕೇಳಿದ್ದು, ಹಾಗಾದರೆ ನಿಮ್ಮಲ್ಲಿ ಐದು ಪೀಠಗಳಿದ್ದಾವೆ, ಈ ಐದು ಪೀಠಗಳಿಗೆ ದವಸ ಧಾನ್ಯವನ್ನು ಕೊಟ್ಟವರು, ಭೂದಾನವನ್ನು ಮಾಡಿದವರು, ಬೆಳ್ಳಿ ಬಂಗಾರವನ್ನು ಕೊಟ್ಟವರು, ನಿಮ್ಮ ಅಡ್ಡ ಪಲ್ಲಕ್ಕಿಯನ್ನು ಮಾಡೋರು, ನಿಮಗೆ ಏನು ಬೇಕೆಲ್ಲವನ್ನು ಕೊಟ್ಟವರು ಪಂಚಮಸಾಲಿಗಳು. ಪಂಚಮಸಾಲಿ ಐದು ಪೀಠಗಳಲ್ಲಿ ಏಳು ಪೀಠಕ್ಕೆ ಪಂಚಮಸಾಲಿ ಜನಾಂಗದಲ್ಲಿ ಹುಟ್ಟಿರುವಂತಹ ಒಬ್ಬ ವ್ಯಕ್ತಿಯನ್ನು ಅವನಿಗೆ ಸಂಸ್ಕಾರ ಕೊಟ್ಟು ಅವನ ಜಗದ್ಗುರುವನ್ನು ಮಾಡಿ ಅಂತ ಕೇಳಿದರು.
ಹ್ಞೂ
ಅದು ನಿಮ್ಮ ಪಂಚಮಸಾಲಿಗಳು ಆಗಕ್ಕೆ ಬರೋದಿಲ್ಲ ಅಂತಂದರು. ಆ ಸಂದರ್ಭದಲ್ಲಿ ಅವ್ರು ಆಡಿದ, ಅವ್ರ ಸಿಟ್ಟಿನಿಂದ ಆಡಿದಂಥದ್ದು, ನೀವೆಲ್ಲ ನಾಯಿಯಾಗಿ, ಹಂದಿಯಾಗಿ, ಮತ್ತು ಇನ್ನೊಂದು ಹೇಳಿದ್ರು ಅವರು, ಈ ಥರ ಅಪಶಬ್ದಗಳು ಮಾತಾಡಿದ್ರು ಅವರು.
ಓ ಹ್ಞೂ
ಆವಾಗ ನಮ್ಮ ಹಾಂ ನೀವೆಲ್ಲ ನಾಯಿಯಾಗಿ, ನರಿಯಾಗಿ, ಹಂದಿಯಾಗಿ ಹುಟ್ಟುತ್ತೀರಿ ನೀವು ಅಂತ ಅಲ್ಲೇ ಶಾಪ ಕೊಟ್ಟುಬಿಟ್ರು ಅವರು. ಆವಾಗ ನಮ್ಮ ಅಂದಿನ ರಾಜ್ಯಾಧ್ಯಕ್ಷರಾಗಿರುವಂಥ ಬಸವರಾಜ್ ದಿಂಡೂರವರು ಹೇಳಿದ ಆ ಕ್ಷಣಕ್ಕಾಗಿರುವಂಥದ್ದು ಇದು, ಭಾಳ ಜನಕ್ಕೆ ಗೊತ್ತಿಲ್ಲ ಇದು.
ಹ್ಞೂ
ನಾಯಿ ಆಗಿದ್ದರೆ ನಾವು ನಿಯತ್ತಾಗಿ ಬದುಕ್ತೇವೆ, ನರಿಯಾಗಿದ್ದರೆ ನಾವು ಬುದ್ಧಿವಂತಿಕೆಯಿಂದ ಸಮಾಜದಲ್ಲಿ ಬದುಕ್ತೇವೆ, ಹಂದಿ ಆದರೆ ಈ ಊರನ್ನು ಸ್ವಚ್ಛ ಮಾಡಿಕೊಂಡು ಸ್ವಚ್ಛವಾಗಿ ಬದುಕ್ತೀವಿ ಅಂತ ಹೇಳಿತ್ತು. ಇದು ಅದಾದ ಮೇಲೆ ಎರಡು ಸಾವಿರದ ಎಂಟು ಆರನೇ ಇಸ್ವಿಗೆ ಡಿಸೈಡ್ ಮಾಡಿದರು, ಪಂಚಮಸಾಲಿ ಪ್ರತ್ಯೇಕ ಪೀಠ ಮಾಡಬೇಕು ಅಂತ ಹೇಳಿ ಪರಿಬರಿ ಕೇಳಿದರು ಅವರನ್ನು, ಒಂದು ಪೀಠ ಆದರೂ ಬಿಟ್ಕೊಡಿ ಅಂತ. ಒಂದು ಹೇಳಿಕೆ ವೀರಶೈವ ಲಿಂಗಾಯತರು ನಾವೆಲ್ಲ ಒಂದು ಅಂತ ಹೇಳ್ತಾರೆ, ಆದರೆ ಆ ಪೀಠಕ್ಕೆ ಆಗಬೇಕಾದಾಗ ಸ್ವಜಾತಿಯವರಾಗ್ತಾರೆ.
ಹ್ಞೂ ಹ್ಞೂ
ಅದು ವಿರಕ್ತ ಮಠ ಇರಲಿ, ಗುರು ಪರಂಪರೆ ಮಠ ಇರಲಿ, ಕೇವಲ ಐನರ ಮಾತ್ರ ಆ ಮಠಗಳೇ ಆಗುವಂಥದ್ದು ಇವರು ಶಾಸನ ಮಾಡ್ಕೊಂಡಿದ್ದಾರೆ. ನಿಜಕ್ಕೂ ಇವರು ಎಲ್ಲ ಮಾತೆತ್ತಿದ್ರೆ ಹಿಂದೆ ಸಾವಿರಾರು ವರ್ಷಗಳಿಂದ ಬ್ರಾಹ್ಮಣರು ನಮಗೆ ಶೋಷಣೆ ಮಾಡಿದ್ರು ಅಂತಂದ್ರೆ ಅವ್ರು ಯಾರೂ ಶೋಷಣೆ ಮಾಡಿಲ್ಲ.
ಹ್ಞೂ
ಆದರೆ ನಿಜವಾದ ವರ್ಣಶಂಕರವನ್ನು ಬಿತ್ತವ್ರು ಇವರು. ಅಂದರೆ ಪಂಚಮಸಾಲಿಗಳನ್ನು ಸ್ವಾಮಿಗೆ ಹಾಕಿ ಬರಲ್ಲ. ಇವತ್ತು ತೊಂಬತ್ತೊಂಬತ್ತು ಲಿಂಗಾಯತ ಒಳಪಂಗಡಗಳಿದಾವಲ್ಲ, ಈ ತೊಂಬತ್ತೊಂಬತ್ತು ಒಳಪಂಗಡಗಳು ಇವತ್ತು ಯಾಕೆ ಪ್ರತ್ಯೇಕ ಆದವು ಅಂತಂದರೆ, ಇವತ್ತು ಅವರೆಲ್ಲ ಲಿಂಗಾಯತರಿದ್ದರು, ಮಡಿವಾಳರು ಲಿಂಗಾಯತರಿದ್ದರು, ಹಡಪದರಿದ್ದರು, ಕುರುಬ ಲಿಂಗಾಯತರಿದ್ದರು, ಎಲ್ಲ ಎಲ್ಲ ಸಮಾಜದಲ್ಲಿರುವಂಥ ಒಬ್ಬ ಒಟುವನ್ನು ಆಯಾ ಮಠಕ್ಕೆ ಸ್ವಾಮಿಗಳು ಮಾಡಿದರೆ ಇಡೀ ಸಮಾಜದಲ್ಲಿ ಏಕತೆ ಬರ್ತಿತ್ತು.
ಹ್ಞೂ
ಹಾಗಾಗಿ ಏಕತೆ ಹೇಳೋದು ಮಾತ್ರ ನಾವೆಲ್ಲ ಒಂದು. ಅದು ಅಧಿಕಾರ ಪಡುವಾಗ ನೀವು ಯಾರೂ ಅದಕ್ಕೆ ಆಹಾರ ಇಲ್ಲ, ನೀನು ಬರೀ ಕೆಳಗಡೆ ಇರು ಅಂತ ಹೇಳ್ಕೊಂಡು ತಾವು ಪೀಠಾಧ್ಯಕ್ಷರಾದರು.
ಹ್ಞೂ ಹ್ಞೂ
ಅದಕ್ಕೆ ಪ್ರತ್ಯೇಕ ಪೀಠ ಆಯಿತು.
ಓಕೆ.
ಆವಾಗ ಯಾರನ್ನ ಮಾಡಬೇಕು ಅಂತ ಅಂದಾಗ ಕರ್ನಾಟಕದಲ್ಲಿ ಅವಾಗ ನಮ್ಮ ಸಂಘ, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಸುಮಾರು ಸ್ವಾಮಿಗಳನ್ನ ಹುಡುಕಾಟದಲ್ಲಿತ್ತು. ಇವತ್ತು ಕರ್ನಾಟಕದಲ್ಲಿ ಎಂಬತ್ತು ಜನ ಪಂಚಮಸಾಲಿ ಸ್ವಾಮಿಗಳಿದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಪಂಚಮಸಾಲಿ ಜನಾಂಗದ ಹುಟ್ಟಿ ಬೇರೆ ಬೇರೆ ಮಠಪೀಠಗಳಾಗಿ ಹೋಗಿದ್ದಾರೆ, ಇವತ್ತು ಪ್ರೆಸೆಂಟ್ ಇದ್ದಾರೆ. ಅವರೆಲ್ಲರನ್ನು ಹುಡುಕಿದಾಗ ಕೊನೆಗೆ ನಮ್ಮ ಮಹಾಂತ ಸ್ವಾಮೀಜಿಯವ್ರನ್ನ ಆಯ್ಕೆ ಮಾಡಿಕೊಂಡ್ರು.
ಓಕೆ.
ಅವರೊಬ್ಬ ಕಾಶಿಯಲ್ಲಿ ಬಹಳ ದೊಡ್ಡ ಅಧ್ಯಯನ ಮಾಡಿದವರು ಮತ್ತು M A P H D ಮಾಡಿಕೊಂಡ್ರು ಇಂಗ್ಲೀಷ್ನಲ್ಲಿ.
ಹ್ಞೂ
ಅನೇಕ ಪಂಚಪೀಠ ಜಗದಗಳು ಇವತ್ತೇನಾದ್ರಲ್ಲ ಅವ್ರಿಗೆ ಪಾಠ ಮಾಡಿದವರು ಅವರು.
ಹ್ಞೂ
ಅವ್ರನ್ನ ಯಾವಾಗ ಆಯ್ಕೆ ಮಾಡಿದರು ಆವಾಗ ಚಿತ್ರದುರ್ಗ ಸ್ವಾಮಿಗಳು ಮುರುಘಾ ಶರಣರು ಏನು ಮಾಡಿದರು ಅಂತಂದರೆ, ಈ ಪಂಚಮಸಾಲಿ ಏಕತೆ ಇತ್ತಲ್ಲ, ಇವರ ಜಯಮೃತ್ಯುಂಜಯ ಸ್ವಾಮಿಗಳು ಮೊಟ್ಟ ಮೊದಲು ಅಲ್ಲಿ ಮಠದಲ್ಲಿ ಇದ್ದರು ಇವರು. ಅವರು ವಿರಕ್ತ ಮಠ, ದಾವಣಗೆರೆ ವಿರಕ್ತ ಮಠದಲ್ಲಿ ಇದ್ದರು ಅವರು, ಅವರೇನು ಸ್ವಾಮಿಗಳಾಗಿರಲಿಲ್ಲ.
ಹ್ಞೂ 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 ಹ್ಞೂ
ಆವಾಗ ಇವರಿಗೆ ದೀಕ್ಷೆ ಕೊಟ್ಟು ಅವ್ರನ್ನ ದಾವಣಗೆರೆ ಮಠಕ್ಕೆ ಸ್ವಾಮಿಗಳು ಮಾಡಿದರು. ಆಮೇಲೆ ಇವತ್ತೇನು ಪಂಚಮಸಾಲಿ ಹೋರಾಟ ಇತ್ತಲ್ಲ, ಇದನ್ನು ಪಂಚಮಸಾಲಿ ಮಾಡ್ಬೇಕಂತಿದ್ರಲ್ಲ, ಈ ಪಂಚಪೀಠಗಳಿಗೆ ವಿರಕ್ತರಿಗೆ ಜಗಳ ಮೊದಲಿಂದ ನಿಂತಿದ್ದು.
ಹ್ಞೂ ಹ್ಞೂ
ಇವರು ಬಸವ ತತ್ವ ಅಂತ ಹೇಳ್ಕೊಂಡು ಅವರು ತೆಗಳ್ತಾ ಇದ್ರು. ಇವರ ನಡುವೆ ಕಾದಾಟಿತ್ತಲ್ಲ, ಇವ್ರೇನು ಮಾಡ್ಕೊಂಡ್ರು, ಈ ಟೈಮಲ್ಲಿ ಪಂಚಮಸಾಲಿಗಳು ಹೊರಗಡೆ ಬರಕತ್ತಿದ್ದಾರೆ, ನನಗೆ ಬೇಕಾದ್ರೂ ಅಲ್ಲಿ ಪೀಠಕ್ಕೆ ಸ್ವಾಮಿಗಳು ಮಾಡಿಬಿಟ್ರೆ ಇಡೀ ಪಂಚಮಸಾಲಿ ಜನಾಂಗ ನನ್ನ ಕೈಯಲ್ಲಿ ಬರುತ್ತೆ ಅಂತೇಳಿ ಚಿತ್ರದುರ್ಗ ಸ್ವಾಮಿಗಳು ಏನು ಮಾಡಿಬಿಟ್ರಂದರೆ, ಘೋಷಣೆ ಮಾಡಿದ ಮೇಲೆ ತರಾತುರಿಯಲ್ಲಿ ಜಯಮೃತ್ಯುಂಜಯ ಸ್ವಾಮಿಗಳನ್ನ, ನಮ್ಮದು ಹದಿನೇಳು ಹದಿನೆಂಟು ಇತ್ತು ಫೆಬ್ರವರಿ, ಆವಾಗ ಘೋಷಣೆ ಮಾಡಿಕೊಂಡು ಇಡೀ ರಾಜ್ಯಾದ್ಯಂತ ನಾವೆಲ್ಲ ಚೆನ್ನಮ್ಮನ ಜ್ಯೋತಿ ಯಾತ್ರೆಯನ್ನು ಮಾಡ್ತೀವಿ ಅಂಥೇಳಿ ಡಿಸೈಡ್ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗಿಂತ ಮೊದಲು ಮಾಡಿಬಿಡೋಣ ಅಂಥೇಳಿ ಹನ್ನೆರಡನೇ ಜನ ಫೆಬ್ರವರಿ ಹನ್ನೆರಡನೇ ತಾರೀಕು ಕೂಡಲ ಸಂಗಮದಲ್ಲಿ ಒಂದು ಮೂರ್ನಾಲ್ಕು ಸಾವಿರ ಜನಗಳ ಮಧ್ಯದಲ್ಲಿ ಪೀಠಾರೋಹಣವನ್ನು ಕೂಡಲ ಸಂಗಮದಲ್ಲಿ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹರಿಹರದಲ್ಲಿ ಹತ್ತು ಲಕ್ಷ ಜನ ಸೇರಿ ಹದ್ ಫೆಬ್ರವರಿ ಹದಿನೇಳು ಹದಿನೆಂಟು ತಾರೀಕು ಬಹಳ ದೊಡ್ಡ ಮಟ್ಟದಲ್ಲಿ ಪೀಠಾರೋಹಣ ಆಯಿತು.
ಹ್ಞೂ ಮೊದಲು ಮೊದಲು ಹಂಗಾದ್ರೆ ಆಗಿದ್ದೆ ಕೂಡಲ ಸಂಗಮದಲ್ಲಿ ಹಂಗಾದ್ರೆ.
ಅಂದರೆ ಘೋಷಣೆ ಆಗಿದ್ದು ಹರಿಹರ ಪೀಠ, ಘೋಷಣೆ ಆಯಿತು, ಸ್ವಾಮೀಜಿಯನ್ನ ಸೆಲೆಕ್ಟ್ ಮಾಡಿದರು.
ಹ್ಞೂ ಹ್ಮ್
ಆವಾಗ ಇವ್ರನ್ನ ಸಿ ಇವರು ಒಬ್ಬರು ಆಕಾಂಕ್ಷಿ ಇದ್ದರು.
ಓಕೆ ಹ್ಮ್
ಚಿತ್ರ ಮುರುಘಾಶರಣರು ಏನು ಹೇಳಿದರು ಅಂತಂದರೆ, ಜಯಮೃತ್ಯುಂಜಯ ಸ್ವಾಮಿಗಳನ್ನ ನೀವೇನಾದರೂ ಪೀಠಾಧ್ಯಕ್ಷರು ಮಾಡಿದರೆ ನಾವು ಎಂಬತ್ತು ಎಕರೆ ಭೂಮಿಯನ್ನು ಕೊಡ್ತೀವಿ ಅಂತೇಳಿ ಆ ಆಸೆಯನ್ನು ಹಚ್ಚಿದ್ರು ಹಾವೇರಿಯಲ್ಲಿ. ಆ ಭೂಮಿ ಯಾರ್ದಪ್ಪ ಅಂತಂದ್ರೆ ಅದು ಕೂಡ ಪಂಚಮಸಾಲಿ ಕೊಟ್ಟಂಥ ಭೂಮಿನೇ ಅದು.
ಓಹೋ ಹ್ಮ್.
ಇವತ್ತಿಗೂ ಆ ಭೂಮಿ ಇದೆ ಅದು. ಆವಾಗ ನಮ್ಮ ಭಕ್ತರು, ನಮ್ಮ ಸಂಘದವ್ರು ಏನು ಹೇಳಿದ್ರು ಅಂತಂದರೆ, ನಮ್ಮ ಪೀಠಕ್ಕೆ ಯೋಗ್ಯವಾದಂಥ ಗುರುಗಳು ಬೇಕು, ಅದಕ್ಕಾಗಿ ಕಲ್ತವ್ರು ಬೇಕು, ಅಧ್ಯಯನಶೀಲರು ಬೇಕು ಅಂಥೇಳಿ ಮಹಾನ್ ಸ್ವಾಮೀಜಿಯವ್ರನ್ನ ಮಾಡಿದರು. ಆಲ್ರೆಡಿ ಅವ್ರು ಮಹಾನ್ ಸ್ವಾಮೀಜಿಗೆ ಅರವತ್ತಕ್ಕಿಂತ.